Sk News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ತಾಲೂಕು ದಂಡಾಧಿಕಾರಿಗಳು ಶ್ರೀಮತಿ ಗೀತಾ ಮೇಡಮ್ ಅವರೇ, ಹಾಗೂ ಡಾಕ್ಟರ್ ಸರ್ವೇಶ್ ಅವರೇ, ಹಾಗೂ ನಮ್ಮ ಆಯುಕ್ತರಾಗಿರ್ತಕ್ಕಂಥ ಶ್ರೀಧರ್ ಅವರೇ, ವಂಶಿಕೃಷ್ಣ ಹಾಗೂ ನಮ್ಮ ವಂಶಿಕೃಷ್ಣ ಸರ್ ಅವರೇ, ನಮ್ಮ CDP Shobha madam ಅವರೇ, ನಮ್ಮ ರಘುಪತಿ ಸರ್ ಅವರೇ, ವೇದಿಕೆ ಮುಂಭಾಗಿರ್ತಕ್ಕಂಥ ಎಲ್ಲ ನನ್ನ ಮಾಧ್ಯಮ ಮಿತ್ರರೇ, ಹಾಗೂ ನೂತನವಾಗಿ ನೂತನ ವರ್ಷದಲ್ಲಿ ನೂತನವಾಗಿ ಹೊಸ ಜೀವನವನ್ನು ಕಟ್ಕೊಳ್ತಕ್ಕಂಥ ಎಲ್ಲ ನನ್ನ ತಾಯಂದಿರೇ, ಸಾಕಷ್ಟು ವಿಷಯಗಳನ್ನ ನಿಮ್ಮ ಮುಂದೆ ಮಾತಾಡ್ಬೇಕಂತ ಅನ್ಕೊಂಡಿದ್ದೀನಿ. ಸಾಕಷ್ಟು ಜನಕ್ಕೆ ಡೌಟ್ ಇದೆ, ಹೆಂಗೆ ಸೆಲೆಕ್ಷನ್ ಆಯಿತು, ಹೇಗೆ ಸೆಲೆಕ್ಷನ್ ಆಯಿತು, ದುಡ್ಡು ಕೊಟ್ಟಿದ್ದಾರಾ, ದುಡ್ಡು ತಗೊಂಡು ಸೆಲೆಕ್ಷನ್ ಮಾಡಿದಾರಾ ಅನ್ನೋದು ವಾಸ್ತವಾಂಶ ನಿಮ್ಗೆ ಅರ್ಥ ಆಗಬೇಕು. ಇವತ್ತು ಮಾಧ್ಯಮ ಮಿತ್ರರು ನಾನು ಮಾತಾಡ್ತೀನಿ. ಹಿಂದೆ ಕಾಲ ಹೆಂಗಿತ್ತು ಅಂತಂದ್ರೆ, ಅಂಗನವಾಡಿ ಸೆಲೆಕ್ಷನ್ ಅಂತಂದ್ರೆ ಯಾರೋ ಮೀಡಿಯೇಟರ್ ಬಂದು 1 ಲಕ್ಷ ಕೊಡು ಸೆಲೆಕ್ಷನ್ ಮಾಡ್ತೀನಿ ಅಂದ್ರೆ ನಂಬಿ ಕೊಟ್ಬಿಡ್ತಾ ಇದ್ರು. ಬಹುಶಃ ತಾವು ಯಾರಾದ್ರೂ ಕೊಟ್ಟಿದ್ರೆ ಒದ್ದು ವಾಪಸ್ ಇಸ್ಕೊಳ್ಳಿ. ಯಾವುದು ದುಡ್ಡಿಂದ ಸೆಲೆಕ್ಷನ್ ಮಾಡಿಲ್ಲ ನಾವು. ತುಂಬಾ ಪ್ರಾಮಾಣಿಕತೆಯಿಂದ ದೇವರು ಮೆಚ್ಚೋ ತರ ಕೆಲಸ ಮಾಡಿದ್ವಿ.
ಆಗಿದೆ.
ನಿಮಗೆ ಒಂದು ಮಾಹಿತಿ ಗೊತ್ತಿರ್ಲಿ,
ಆಗಿದೆ.
ನನ್ನ ಸ್ವಂತ ಚಿಕ್ಕಮ್ಮನ ಮಗಳು ಇದಕ್ಕೆ ಅಪ್ಲೈ ಮಾಡಿದ್ದಾಳೆ. ಅವಳಿಗೆ 317 ಮಾರ್ಕ್ಸ್. ಅದೇ ಊರಲ್ಲಿ ಇನ್ನೊಬ್ಬ ಹೆಣ್ಮಗಳು ಮಾಡಿದಾಳೆ 348 ಮಾರ್ಕ್ಸ್. ನನ್ನ ಮುಂದೆ ಬಂದಿದೆ. ನಾನು 317 ಮಾಡ್ಲಾ, 348 ಮಾಡ್ಲಾ? 300 ನನ್ನ ತಂಗಿ ಅಲ್ವಾ, ಸ್ವಂತ ಚಿಕ್ಕಮ್ಮನ ಮಗಳು, ನನ್ನ ತಂಗಿ ಅಲ್ವಾ? ನಾನು ಫಸ್ಟ್ ಎತ್ತು ಇದು ಮಾಡುವಂತ 348 ಎತ್ತು DC ಮುಂದೆ ಹಾಕಿದ್ವಿ. ಯಾಕೆ ಹೇಳಿ? ಆ ಪ್ರಾಮಾಣಿಕತೆ ಏನಾದ್ರೂ ನಾವು ನಮ್ಮ ತಾಲೂಕಲ್ಲಿ ಇಲ್ಲದೆ ಇದ್ರೆ ಇಡೀ ನಮ್ಮ ಕುಲವನ್ನ ನಾವು ಕೆಡಿಸ್ತೀವಿ. ಬಹುಶಃ 5 ದಿವಸ ಅವ್ರು ಮಾತಾಡಿದ್ ನನ್ನ ಜೊತೆ, ಪರವಾಗಿಲ್ಲ, ವರ್ಷಕ್ಕೊಂದ್ಸಲ ಬರಲೇಬೇಕು. ನಾನು ಸಾಕಷ್ಟು ಜನ ಲೀಡರ್ಸ್ ಫೋನ್ ಮಾಡಿ మా బిడ్డని చేయి, మా బిడ్డని చేయి, మా బిడ్డని చేయి, ಯಾರು మీ బిడ్డని చేయండి ನಾನು ಅಲ್ಲ, ಸತ್ಯ ಮಾತಾಡ್ತೀನಿ. ನಾನು ಅವಾಗ ಅರ್ಥ ಮಾಡಿಸ್ದೆ ಅವ್ರಿಗೆ. DC ಮುಂದೆ, ನನ್ನ ಮುಂದೆ ಮತ್ತು CDP ಅವ್ರ ಮುಂದೆ ಅಪ್ಲಿಕೇಶನ್ ಬರ್ತವೆ, ಹೈಯೆಸ್ಟ್ ಇರ್ತಕ್ಕಂಥ ಮಾರ್ಕ್ಸ್ ನಾವು ಚೆಕ್ ಮಾಡಿ ಚೆಕ್ ಮಾಡಿ ಪಕ್ಕಿಡ್ತೀವಿ. ಕುಲಂಕುಷ ಡಾಕ್ಯುಮೆಂಟ್ ಚೆಕ್ ಮಾಡಿದಾದ್ಮೇಲೆ, ದಾಖಲಾತಿ ಚೆಕ್ ಮಾಡಿದಾದ್ಮೇಲೆ ಅವ್ರನ್ನ ಸೆಲೆಕ್ಷನ್ ಮಾಡ್ತೀವಿ. ಸಪೋಸ್ ಎಕ್ಸಾಂಪಲ್ ಏನಾದರೂ ಒಂದು ಎರಡು ಮೂರು ಕಡಿಮೆ ಮಾರ್ಕ್ಸ್ ಇತ್ತು ಅಂತಂದ್ರೆ ಅದು ನಮ್ಮ ಕಡೆಯಿಂದ ಒಂದು 5 ಪಟ್ಟು ಮಟ್ಟು ಕೊಟ್ಟು ಅವ್ರನ್ನ ಗ್ರೇಸ್ ಮಾಡ್ಬೋದು. ಹಿಂಗ್ ಸೆಲೆಕ್ಷನ್ ಮಾಡೋ ಪದ್ಧತಿ ಅಂತ ಹೇಳಿ. ಯಾವ ಕ್ಯಾಸ್ಟ್ ಅಂತ ನೋಡಿಲ್ಲ ನಾವು, ಯಾವ ಜಾತಿ ಅಂತ ನೋಡಿಲ್ಲ, ಯಾವ ಪಕ್ಷ ಅಂತ ನೋಡಿಲ್ಲ. ಪ್ರಾಮಾಣಿಕತೆ ನನ್ನ ತಾಯಂದ್ರಿಗೆ ಏನ್ ಸಿಗ್ಬೇಕ ಸಿಗ್ಲೇಬೇಕು ಅಂತ ಇದನ್ನ ನಾವು ಮಾಡಿದ್ದು. ಒಂದು ವೇಳೆ ಯಾರೋ ನಿಮ್ಮವ್ರ ಡ್ಯೂಟಿ ಕೊಡ್ಸಿದ್ರು ನಮ್ಮವ್ರ ಡ್ಯೂಟಿ ಕೊಡ್ಸೋದು ಅದು ಭ್ರಮೆ, ಅದೆಲ್ಲ ಸುಳ್ಳು. ಇನ್ ಮುಂದೆ ಅವೆಲ್ಲ ನಡೆಯಲ್ಲ ತಾಲೂಕಲ್ಲಿ. ದುರಂತ ಏನು ಅಂತಂದ್ರೆ 4 ಹೋಲ್ಡ್ ಮಾಡಿದ್ವಿ, 4 ಜನ ಹೋಲ್ಡ್ ಮಾಡಿದ್ವಿ, ಸೆಲೆಕ್ಷನ್ ಆಗಿದೆ, ಹೋಲ್ಡ್ ಮಾಡಿದ್ವಿ, ಡೂಪ್ಲಿಕೇಟ್ ಡಾಕ್ಯುಮೆಂಟ್ ಹಾಕಿದ್ದಾರೆ. ಸೆಲೆಕ್ಷನ್ ಮಾಡಿದಾದ್ಮೇಲೆ ಒಂದು ಎತ್ಕೊಂಡೆ ನಾನು, ಒಂದಾಯಿ ಹೆಸರು ಹೇಳೋದು ಬೇಡ, ಎತ್ಕೊಂಡೆ. ಸೇಮ್ ಅಡ್ರೆಸ್ ಅವರು ಅಂಗನವಾಡಿ ಮೇಡಮ್ಗೆ ಹಾಕಿದ್ದಾರೆ, ಮತ್ತೆ ಇನ್ನೊಂದೂರ್ದು ಸೇಮ್ ಅಡ್ರೆಸ್ ಆಯೋಗ ಹಾಕಿದ್ದಾರೆ. ಸಿಕ್ತೆ ಸಿಕ್ಬೋನೆ ಯಾರು ಬೋನೆ. ನನಗೆ ಡೌಟ್ ಬಂತು, ಒಂದೇ ಅಮ್ಮ ಎರಡು ಕಡೆ ಹೆಂಗಿರ್ತಾಳೆ ಅಂತ. ಎಷ್ಟು ಗೊತ್ತಾ? 478 ಮಾರ್ಕ್ಸ್ ಅವ್ರದ್ದು. ಎಷ್ಟು ಕಾಂಪಿಟೇಷನ್ ಇಲ್ಲ ಅವ್ರಿಗೆ. ಬಿತ್ತ ಇಲ್ಲಿ ಹೊಡ್ತಾ FIR ಹಾಕಕ್ಕೆ ಹೇಳಿದ್ದೀನಿ ನಾನು. ಒಂದು ಕೆಲಸ ಸಿಗುತ್ತೆ ಅಂದ್ಮೇಲೆ ಏನೋ ತಿನ್ಬೋದ ನಾವು? ಈಗ ನಮ್ಮ ಗೀತಾ ಅವ್ರು ಹೇಳ್ತಾ ಇದ್ರು, ಮಕ್ಕಳ ಜಾಗೃತಿಯಿಂದ ನೋಡಿ, ಅವೆಲ್ಲ ಮಾಡಕ್ ಹೋಗ್ಬಿಡಿ, ಅವೆಲ್ಲ ಮಾಡಕ್ ಹೋಗ್ಬಿಡಿ. ನಿಮ್ಮ ಮಕ್ಕಳನ್ನ ಮನೇಲಿ ಹಿಂಗ್ ನೋಡ್ಕೊಂಡ್ರೆ ಆ ಮಕ್ಕಳನ್ನ ಹಂಗ್ ನೋಡ್ಕೊಳ್ಳಿ ಸಾಕು. ನಿಮ್ಮ ಮಕ್ಕಳನ್ನ ಹಿಂಗ್ ಪ್ರೀತಿ ಮಾಡ್ತೀರಿ, ಸರಿ ಸೇಮ್ ಪ್ರೀತಿನ ನಿಮ್ಮ ಮಕ್ಕಳ ತರ ಮಾಡ್ಕೊಂಡ್ರೆ ಸಾಕು ನಮ್ಗೆ. ಅದೇ ತುಂಬಾ ಪ್ರಾಮಾಣಿಕತೆಯಿಂದ ಯಾರಿಗೂ ಡ್ಯಾಮೇಜ್ ಆಗ್ದಂಗೆ. ನಾಳೆ ಬಂದು ನೀವು ನಮ್ಮ ಪ್ರಶ್ನೆ ಮಾಡಬಾರ್ದು, ಸರ್ ನನ್ನ ಹೈಯೆಸ್ಟ್ ಮಾರ್ಕ್ಸ್ ಬಂದು ಯಾಕೆ ಇದು ಮಾಡಿದ್ದೀರ ಅಂತ. ಅವ್ರು ನಿಮ್ಮ ಮುಂದೆ ತಲೆ ತಗ್ಸೋಂಥ ಅವಶ್ಯಕತೆ ನಮ್ಗೆ ಬೇಡ. ಏನು ಭಗವಂತನ ಇಚ್ಛೆಯಿಂದ ನಿಮ್ಗೆ ಏನು ಸಿಗ್ಬೇಕೋ, ಹಣೆ ಬರೆದು ಏನು ಸಿಗ್ಬೇಕು ಅದು ಸಿಕ್ಕಿದೆ ನಿಮ್ಗೆ. ಯಾರ ರೆಕಮೆಂಡೇಶನ್ ಇಂದನೂ, MLA recommendation ಇಲ್ಲ ಲೀಡರ್ ರೆಕಮೆಂಡೇಶನ್ ಎಲ್ಲಿಂದ ಸಿಕ್ಕಿಲ್ಲ. ನೀವು ಬರ್ದಿರ್ತಕ್ಕಂಥ ಮಾರ್ಕ್ಸ್ ಇಂದ, ನೀವು ಪಡೆದಿರ್ತಕ್ಕಂಥ ಅಂಕಗಳಿಂದ, ನೀವೇನು ಅವತ್ತು ಓದಿದಿರಲ್ಲ ಅದರಿಂದ ನಿಮ್ಗೆ ಸಿಕ್ಕಿರೋದು, ಇನ್ಯಾವ ರೆಕಮೆಂಡೇಶನ್ ಇಂದನೂ ಅಲ್ಲ. ಯಾಕಂದ್ರೆ ಇವತ್ತು mulbagal ತಾಲೂಕಲ್ಲಿ ದುಡ್ಡು ತಗೊಂಡ್ ಮಾಡ್ತಕ್ಕಂಥ ಅವಕಾಶ ಇಲ್ಲೆಲ್ಲೂ ಇಲ್ಲ. ಇದು ನಾನು ಬರಕ್ಕಿಂತ ಮುಂಚೆ ಇತ್ತು ಅದು. ಅಂಗನವಾಡಿ ಟೀಚರ್ ಕೊಡ್ತೀನಿ, ಫುಡ್ ಕೊಡ್ತೀನಿ, ದುಡ್ಡು ಹಾಕೋದು ಗ್ಯಾಂಗ್ ಇದಾವೆ ನಮ್ಮಲ್ಲಿ ಕೂಡ. ಅಂಥವ್ರು ಯಾರು ನಂಬಕ್ ಹೋಗ್ಬೇಡಿ. ನಿಮ್ಮ ಪ್ರಾಮಾಣಿಕತೆಯಿಂದ ನಿಮ್ಗೆ ದುಡ್ಡು ಸಿಕ್ಕಿದೆ. ಈ mulbagal ತಾಲೂಕನ್ನ ಇನ್ನು ಮಾನ ಮರ್ಯಾದೆ ಕಾಪಾಡ್ಕೊಂಡು ಹೋಗತಕ್ಕಂಥ ಜವಾಬ್ದಾರಿ ನಿಮ್ ಕೈಯಲ್ಲಿ ಆಗ್ತಾ ಇದೆ ಇವತ್ತು. ನಿಮ್ಮ ಮನೆ ತರ ಕಾಪಾಡ್ತಿರೋ, ಇಲ್ಲ ನಿಮ್ಮ ಮಕ್ಕಳ ತರ ಕಾಪಾಡ್ತಿರೋ, ಇಲ್ಲ ಮಲ್ತಾಯಿ ತರ ಕಾಪಾಡ್ತಿರೋ ಅನ್ನೋದು ನಿಮ್ಮಲ್ಲಿದೆ. ಇವತ್ತೊಂದು ಅವಕಾಶವನ್ನು ಸಿಕ್ಕಿದೆ. ಅವಕಾಶವನ್ನ ನಾವು ಅದನ್ನ ದುರುಪಯೋಗ ಪಡಿಸ್ಕೊಬೋದು, ಸದುಪಯೋಗ ಪಡಿಸ್ಕೊಬೋದು. ನನ್ನ ಹೆಸರು ಹೇಳೋದು ಬೇಡ, ಸಾಕಷ್ಟು ಲೀಸ್ಟ್ ಹಾಕಿ ಇಟ್ಕೊಂಡಿದ್ದೀನಿ. ಸೊ ಅಂಗನವಾಡಿ ಟೀಚರ್ ಆಗ್ಬಿಟ್ಟು ಸಾಕು, ಇಡೀ ಫ್ಯಾಮಿಲಿ ಮೇಂಟೈನ್ ಆಗುತ್ತೆ.
రెండు గుడ్లు ఈడ, ఆరు గుడ్లు ఆಡ ಅಲ್ಲ ಆಗಿದೆ. ನಾನೇ ಎನ್ಕ್ವೈರಿ ಮಾಡಿದ್ದೀನಿ, ತಪ್ಪು ತಿಳ್ಕೊಂಬೇಡಿ. ಯಾಕಂದ್ರೆ ಇವೆಲ್ಲ ಮಾಡೋದ್ರಿಂದ ಆತ್ಮಸಾಕ್ಷಿ ಮೆಚ್ಚಲ್ಲ. ಅಲ್ಟಿಮೇಟ್ಲಿ ಇನ್ನೊಬ್ಬರಿಗೆ ಉತ್ತರ ಕೊಡೋದು ಬೇಡ, ನಿಮ್ಗೆ ಉತ್ತರ ಕೊಟ್ಕೊಬೇಕಲ್ಲ. ನಾಳೆ ದಿವಸ ನಾವು ಪರಾಮರ್ಶೆ ಮಾಡ್ಕೊಬೇಕಲ್ವಾ, ಆತ್ಮಸಾಕ್ಷಿನ ಮಾಡ್ಕೊಬೇಕಲ್ವಾ? ಆ ಕೆಲಸಕ್ಕೆ ಯಾವತ್ತೂ ಹೋಗ್ಬೇಡಿ. ಇವತ್ತು ಒಳ್ಳೆ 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 ಕಾರ್ಯಕ್ರಮಗಳು ಸರ್ಕಾರದಿಂದ ಬರ್ತವೆ. ಒಳ್ಳೆ ಸ್ಯಾಲ್ರೀಸ್ ಇವತ್ತು ಏಪ್ರಿಲ್ ಹೈಕ್ ಮಾಡ್ಬೇಕಂತ ಗಲಾಟೆ ಮಾಡ್ತಿದ್ವಿ. ಅಂಗನವಾಡಿ ವರ್ಕರ್ಸ್ಗೆ ಮತ್ತು ಟೀಚರ್ಸ್ಗೆ ಒಳ್ಳೆ ಸಂಬಳ ಕೊಡ್ಬೇಕಂತ ಸೆಷನ್ ಗಲಾಟೆ ಮಾಡಿದ್ವಿ. ಏಪ್ರಿಲ್ ಟೈಮ್ ತಗೊಂಡಿದ್ದಾರೆ. ಒಳ್ಳೆ ಸಂಬಳ ಸಿಗುತ್ತೆ, ಒಳ್ಳೆ ಆದಾಯ ಸಿಗುತ್ತೆ, ನಿಮ್ ಸಂಸಾರ ಇಡೀ ಕುಟುಂಬ ಚೆನ್ನಾಗಿರ್ಲಿ ಅಂತ ಬಯಸ್ತೀನಿ. ಆದ್ರೆ ಇನ್ನೊಬ್ಬ ಮಕ್ಕಳಿಗೆ ಬಾಯಿ ಹೊಡೆದು ನಮ್ಮ ಮಕ್ಕಳು ಚೆನ್ನಾಗಾಗತಕ್ಕಂಥ ಬುದ್ಧಿ ಯಾವತ್ತು ನಿಮ್ಗೆ ಬರೋದು ಬೇಡ ಅಂತ ಒಬ್ಬ ಶಾಸಕನಾಗಿ ನಿಮ್ಮ ಅಣ್ಣನಾಗಿ ನಾನು ಕೇಳ್ಕೊಂತೀನಿ, ನಿಮ್ಮ ಅಣ್ಣನಾಗಿ ನಾನು ಕೇಳ್ಕೊಂತೀನಿ. ಯಾವತ್ತು ಆ ಕೆಲಸ ನಾವು ಮಾಡೋದು ಬೇಡ ಅಂತ ಒಬ್ಬ ನಿಮ್ಮ ಬ್ರದರ್ ಆಗಿ, ನಿಮ್ಮ ಅಣ್ಣನಾಗಿ ನಾನು ಕೇಳ್ಕೊಂತೀನಿ. ಅದು ಯಾಕಂದ್ರೆ ನನ್ನ ತಾಲೂಕಲ್ಲಿ ಸುಭದ್ರವಾಗಿರ್ಬೇಕು, ನನ್ನ ತಾಲೂಕು ಚೆನ್ನಾಗಿರ್ಬೇಕು. ಹಗಲು ರಾತ್ರಿ ಕನಸು ಕಾಣ್ತಾ ಇದ್ದೀನಿ ನಾನು, ನನ್ನ ತಾಲೂಕು ಚೆನ್ನಾಗಿರ್ಬೇಕು ಅಂತ. ಸೊ ಬಹುಶಃ ಮುಂದೊಂದು ದಿವಸ ನನ್ನ ತಾಲೂಕು ಒಂದು ಉತ್ತಮವಾಗಿ ಅಭಿವೃದ್ಧಿಗೋಸ್ಕರ ಮುಂದೆ ಹೋಗ್ತಾ ಇದೆ. ಯಾವ ರೆಕಮೆಂಡೇಶನ್ ಇಂದನೋ ಯಾವ ಇದ್ರಿಂದ ನಿಮ್ಮನ್ನ ಆಯ್ಕೆ ಮಾಡಿಲ್ಲ. ನೀವು ಬರೆದಿರ್ತಕ್ಕಂಥ ಅಂಕಗಳಿಂದಲೇ ನಿಮ್ಮ ಆಯ್ಕೆ ಮಾಡಿದೀವಿ. ಸೊ ಅದನ್ನ ಬಿಟ್ಬಿಟ್ಟು ಯಾರಾದ್ರೂ ನಿಮ್ಮ ಹತ್ರ ದುಡ್ಡು ಇಸ್ಕೊಂಡಿದ್ರೆ ಅಂಗನವಾಡಿ ಆ ನಡೀತಿದೆ, ಅದು ಗೊತ್ತಾಗಿದೆ ನನಗೆ, ನಡೆದಿದೆ, ಅದು ಸುಳ್ಳು. ಅದೇನಾದ್ರೂ ಒಂದ್ ದಿವಸ ನನಗೆ ಗೊತ್ತಾಯ್ತಂದ್ರೆ ಅವತ್ತೇ ನೀವು ಕೆಲಸದಲ್ಲಿಲ್ಲ. ಇವತ್ತು ಬೋರ್ಡ್ಗೆಲ್ಲ ಕಳಿಸಿದೀವಿ, ಆ ಮಾರ್ಕ್ಸ್ ಕಾರ್ಡ್ ವೆರಿಫಿಕೇಶನ್ ಮಾಡಿ ನೋಡ್ತೀವಿ. ನೀವು ಕೊಟ್ಟಿರ್ತಕ್ಕಂಥ ಮಾರ್ಕ್ಸ್ ಕಾರ್ಡ್, ಬೋರ್ಡ್ ಇಂದ ಮಾರ್ಕ್ಸ್ ಕಾರ್ಡ್ ಕರೆಕ್ಟ್ ಆಗಿದ್ರೆ ಮಾತ್ರ ನಿಮಗೆ ಡ್ಯೂಟಿ. ಇಲ್ಲ ಅಂತಂದ್ರೆ ಆವತ್ತೇ ಆದೇಶವನ್ನ ರದ್ದು ಮಾಡಿ ಅದು FIR ತಕ್ಕಂಥ ಕೆಲಸವನ್ನ ಮಾಡ್ತೀವಿ. ಯಾಕೇಳಿ ಮುಂದೆ ಯಾರು ಆ ಕೆಲಸ ಮಾಡಕ್ ಹೋಗ್ಬಾರ್ದು. 44 ಜನ ವರ್ಕರ್ಸ್ ಮತ್ತು ಈ 10 ಜನ ಮೇಡಮ್ ಸೆಲೆಕ್ಷನ್ ಮಾಡಿದ್ವಿ. 14 ಜನ ಮಾಡ್ಬೇಕಾಯ್ತು, 4 ಜನ ಹೋಲ್ಡ್ ಮಾಡಿದ್ವಿ. ಯಾಕೆಂದ್ರೆ ನನ್ಗೆ ಯಾಕೋ ಅವ್ರ ಮೇಲೆ ಡೌಟ್ ಬರ್ತಾ ಇದೆ, ಡೌಟ್ ಬರ್ತದೆ. ಎನ್ಕ್ವೈರಿ ಎಲ್ಲ ಆದ್ಮೇಲೆ, ಕ್ಲಿಯರ್ ಆದ್ಮೇಲೆ ಅವ್ರಿಗೆ ಆದೇಶ ಪತ್ರವನ್ನ ಕೊಡ್ಬೇಕಾಗ್ತದೆ. ಯಾವುದೇ ಕಾರಣಕ್ಕೂ ವಿತೌಟ್ my permission ಕೊಡಕ್ ಹೋಗ್ಬೇಡಿ. ಎನ್ಕ್ವೈರಿ ಆಗಿ ಬರ್ಲಿ. ಯಾಕಂದ್ರೆ ಇವ್ರಿಗೊಂದ್ ನ್ಯಾಯ ಅವ್ರಿಗೊಂದ್ ನ್ಯಾಯ ಇರ್ತಕ್ಕಂಥ ಮಾಡ್ತಕ್ಕಂಥ ನಂಗೆ ಯಾಕೋ ಮಾರ್ಕ್ಸ್ ಕಾರ್ಡ್ ಮೇಲೆ ಡೌಟ್ ಬರ್ತದೆ.
ಹ್ಞೂ,
ಆ ಮಾರ್ಕ್ಸ್ ಕಾರ್ಡ್ ಕ್ಲಿಯರ್ ಆಗ್ಲಿ, ಮತ್ತೆ ಆದೇಶ 4 ಜನ ಕೊಡೋಣ.
ಇನ್ನೂ ಎಲ್ಲ ಹೋಗಿಲ್ಲ ನಾನು.
ಅವ್ರಿಗೇನು ಕೊಡಲ್ಲ ಅಂತ ಹೇಳ್ತಾ ಇಲ್ಲ. ಎನ್ಕ್ವೈರಿ ಆಗಿ ಬರ್ಲಿ ಫಸ್ಟ್.
ಕಾರ್ಯಕ್ರಮದಲ್ಲಿದ್ದೀನಿ, ಇರು, ಮಾಡ್ತೀನಿ.
ಎನ್ಕ್ವೈರಿ ಆಗಿ ಬಂದಿದ್ದಾದ್ಮೇಲೆ, ಯಾಕೆ ಎರಡೆರಡು ಮಾರ್ಕ್ಸ್ ಕಾರ್ಡ್ ಹಾಕೋ ನಂಗೆ ಡೌಟ್ ಆಗ್ತಿದೆ ಏನಂತ. ಸೊ DC ಅವರು ಇಬ್ರು ನಾವಿಬ್ರು ಬರ್ದಾಕಿದ್ವಿ, ಅದು ಎನ್ಕ್ವೈರಿಗೆ ಹೋಗ್ಬೇಕಂತ. ಅದಾದ್ಮೇಲೆ ಕೊಡಿ ಅಂತ ಕೇಳ್ಕೊತೀನಿ. ಎಲ್ಲ ನಮ್ಮ ಸಾಕಷ್ಟು ವಿಷಯಗಳನ್ನ ನನ್ನ ಎಲ್ಲ ಅಧಿಕಾರಿಗಳು ಮಾತಾಡಿದ್ದಾರೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯಾಕೆಂತಂದ್ರೆ ನಿಮ್ ಕೈಯಲ್ಲಿದೆ ಇವತ್ತು ಜವಾಬ್ದಾರಿ ಕೆಲಸವನ್ನ, ನಿಮ್ ಕೈಯಲ್ಲಿದೆ. ಇವತ್ತಿಂದ ಹೊಸ ವರ್ಷದ ಜವಾಬ್ದಾರಿ ಕೆಲಸ ನಿಮ್ ಕೈಯಲ್ಲಿದೆ. ಪ್ರಾಮಾಣಿಕತೆಯಿಂದ ನನ್ನ ತಾಯಂದ್ರ ಮುಳಬಾಗಿಲು ಪ್ರಾಮಾಣಿಕತೆಯಿಂದ ಮಾಡ್ತೀರಂತ ನನ್ನ ನಂಬಿಕೆ ನನಗಿದೆ, ಆ ಭರವಸೆ ನನಗಿದೆ. ದಯವಿಟ್ಟು ಯಾಕೆಂತಂದ್ರೆ ನೀನು ತಪ್ಪು ತಿಳ್ಕೊಂಬೇಡಿ. ಸಪೋಸ್ ನೀವು ಮದುವೆ ಆಗಿ ಬೇರೆ ಮನೆಗೆ ಹೋಗ್ತೀರಿ, ಕೆಲಸ ಕಾರ್ಯ ಏನು ಬರಲ್ಲ, ಓಕೆನಾ? 9 ಗಂಟೆಗೆ ಎದ್ದೇಳ್ತೀರಿ, ಓಕೆನಾ? ಒಂದ್ 2 ತಿಂಗಳು 3 ತಿಂಗಳು ಮತ್ತೆ ನೋಡ್ತಾರೆ, ನೆಕ್ಸ್ಟ್ ಯಾರನ್ನ ಬೈತಾರೆ?
ಹ? ಅಪ್ಪ ಅಮ್ಮ. ನಮ್ಮನ್ನೊಂದು ಕುರುಡುಮಲೆ ದೇವಸ್ಥಾನದಿಂದ ಹೋಗ್ತಾ ಇದ್ವಿ. ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ರು. ಕುರುಡುಮಲೆಯಿಂದ ತಾವರೆಕೆರೆಗೆ ಹೋಗ್ತಾ ಇದ್ವಿ, ಊಟ ಮಾಡೋಣ ಅಂತ ಹೋಗ್ತಾ ಇದ್ವಿ. ಅವನ MLA ಅಂತ ಮರ್ತೋಗೋ ನನ್ನ ಫ್ರೆಂಡು. ಆ ರೋಡಲ್ಲಿ ಹೋಗ್ತಾ ಇದ್ದೆ, ಯಾಕೆ ಕಿತ್ತೋಗಿದ್ದು ನನ್ನ ಮಗನ MLA ಅಂತ ಕೇಳ್ತಾವ. ಪಕ್ಕದಲ್ಲಿ ನಾನೇ ಇದನ್ನ ಕಣೋ ಅಂತಂದೆ. ಯಾಕೆ ಹೇಳಿ? ಯಾರಾದ್ರೂ ರೋಡ್ ಚೆನ್ನಾಗಿಲ್ಲ ಅಂದ್ರೆ ಯಾರು ಬೈತಾರೆ? ಚೆನ್ನಾಗಿಲ್ಲ ಅಂದ್ರೆ ಯಾರು ಬೈತಾರೆ? ನನ್ನ ಬೈತಾರೆ, ಹೌದಲ್ವಾ? ನಾಳೆ ನೀವು ಕೆಟ್ಟ ಕೆಲಸ ಮಾಡಿದ್ರೆ ಯಾರು ಬೈತಾರೆ? ಅರ್ಧ ನನ್ನ ಬೈಯೋದು. ತಾಲೂಕಲ್ಲಿ ಯಾರೇ ತಪ್ಪು ಕೆಲಸ ಮಾಡಿದ್ರೆ ನನ್ನ ಬೈಯೋದು, ಒಳ್ಳೆ ಕೆಲಸ ಮಾಡಿದ್ರೆ ನನ್ನೇ ಬೈಯೋದು. ಸೊ ಅದರಿಂದ ಒಳ್ಳೆ ಕೆಲಸ ಮಾಡ್ಬೇಕು, ಕೆಟ್ಟ ಕೆಲಸ ಮಾಡ್ಬೇಕು ಅನ್ನೋದನ್ನ ಜವಾಬ್ದಾರಿ ನಿಮ್ ಬಿಡ್ತೀವಿ. ಅದರಿಂದ ಎಲ್ಲ ನನ್ನ ಅಕ್ಕ ತಂಗಿರು ತಾಯಿಂದರು ಪ್ರಾಮಾಣಿಕತೆಯಿಂದ ವರ್ಕ್ ಮಾಡಿ. ನಾನು ಒಂದಂತೂ ಮಾತು ಹೇಳ್ತೀನಿ ನೋಡು, ಕರ್ಮ ಇದೆಯಲ್ಲ, ನಾವು ಹಾಕಿದ್ ನಾವೇ ತಿನ್ಬೇಕು. ಮೊದಲು ಹೇಳ್ತಾ ಇದ್ರು, ನೀ ಬಿಡ್ಲ ಅನ್ಭವಿಸ್ತಾರಪ್ಪ, ಹೌದಾ? ಹಿಂದೆ ಕಾಲ ಅಂತಿದ್ರು ಏನಂತ, ಇವ್ನು ಮಾಡೋ ಕೆಲ್ಸಕ್ಕೆ ಬಟ್ಲು ಅನ್ಭೋಗಿಸ್ತಾ ಇದ್ರ. ದೇವರಾಣೆಗಲ್ಲ, ನಾವ್ ಮಾಡಿದ್ ನೆಕ್ಸ್ಟ್ ಮಂತ್ ಅನ್ಭೋಗಿಸ್ಬೇಕು. ಅದಕ್ಕೆ ಮಾಡಕ್ಕಿಂತ ಮುಂಚೆ ಎಷ್ಟು ಮಾಡ್ಕೋ, ಕೆಟ್ಟದಾಗ್ಬೇಕಾ ಒಳ್ಳೇದಾಗ್ಬೇಕಂತ ಎಷ್ಟು ಮಾಡ್ಕೊಳ್ಳಿ. ಯಾವತ್ತಾದ್ರೂ ನೀವು ನೋಡಿದೀರಾ ರಾಗಿ ಹಾಕಿ ಭತ್ತ ಬಂದಿರೋದು? ರಾಗಿ ಹಾಕ್ಬಿಟ್ಟು ಭತ್ತ ಬರೋದು ಬರ್ತಾ? ರಾಗಿನೇ ಬರೋದು. ಇಲ್ಲ ಭತ್ತ ಹಾಕಿ ರಾಗಿ ಬರುತ್ತಾ? ಬರಲ್ಲ. ನೀವೇನ್ ಹಾಕ್ರೆ ಅದು ವಾಪಸ್ ನಿಮ್ಗೆ ಬರ್ತದೆ. ಲಾಸ್ಟ್ ತಿನ್ಬೇಕಾಗಿದ್ದಾರು ನಾವೇ. ಅದಕ್ಕೆ ಹಾಕಕ್ಕಿಂತ ಮುಂಚೆ ಯೋಚನೆ ಮಾಡಿ, ಏನ್ ಹಾಕ್ಬೇಕು, ಒಳ್ಳೇದಾಗ್ಬೇಕಾ ಕೆಟ್ಟದಾಗ್ಬೇಕಾ ಅದು. ಯಾಕಂದ್ರೆ ತುಂಬಾ ಕಡುಬಡವರು ಮಕ್ಕಳು ನಿಮ್ ಕೈ ಕೊಡೋದು, ಕಡುಬಡವರು ಮಕ್ಕಳು ನಿಮ್ ಕೈ ಕೊಡೋದು. ಆ ಮಕ್ಕಳ ಫಸ್ಟ್ ನನ್ನ ಪ್ರಕಾರ ನೀವೇ ತಾಯಂದ್ರು. ದಯವಿಟ್ಟು ಒಳ್ಳೆ ವಿದ್ಯೆನ ಕಲಿಸಿ, ಒಳ್ಳೆ ಬುದ್ಧಿಯನ್ನ ಕಲಿಸಿ, ಒಳ್ಳೆ ಮಾರ್ಗದಲ್ಲಿ ಹೋಗ್ಲಿ ಅಂತ ಕೇಳ್ಕೊಂತ, ಅವಕಾಶವನ್ನ ಒಳ್ಳೇದಾಗ್ಲಿ, ಹೊಸ ವರ್ಷದಿಂದ ಹೊಸ ಜೀವನ ಕಟ್ಕೊಂತ ಇದ್ರಿ, ನಿಮ್ಮೆಲ್ಲ ಕುಟುಂಬಕ್ಕೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಸೊ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಒಂದಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಎಲ್ಲ ನನ್ನ ತಾಯಂದ್ರಿಗೂ ಒಳ್ಳೇದಾಗ್ಲಿ.